ಮಾಯಾ ಗಣೇಶ್ ಅಂತ, KRS ಪಕ್ಷದ ಎಸ್ ಸಿ ಎಸ್ ಟಿ ಘಟಕದ ರಾಜ್ಯಾಧ್ಯಕ್ಷ.
ಅಲ್ಲಿ ಸ್ವಲ್ಪ ಸ್ವಲ್ಪ ಸೈಡ್.
ಅರುಣ್ ಕುಮಾರ್ ತೋಟಗಾರಿಕೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಈಗ
ಏನ್ ಇವತ್ತು ಬಹಳ ಸೇರಿದ್ರೆ ಎಲ್ಲ? ಹಾ.
ಈಗ ನಿಮಗೆ ಹೇಳಿಬಿಡ್ತೀವಿ, KRS ಅಂತ ಪಕ್ಷ ತಮಗೆ ಗೊತ್ತಿರ್ತದೆ. Very good. KRS ಪಕ್ಷ ಕರ್ನಾಟಕದಲ್ಲಿ ಒಂದು ಸ್ವಚ್ಛ, ಒಂದು ಪ್ರಾಮಾಣಿಕ, ಒಂದು ಜನಪರ ರಾಜಕಾರಣ ಮಾಡ್ಬೇಕಂತಂದು ಉಟ್ಕೊಂಡಿರುವಂತ ಪಕ್ಷ, ಮತ್ತೆ ಆ ಪ್ರಕಾರ ಕೆಲಸ ಮಾಡ್ತಾ ಇರುವಂತ ಪಕ್ಷ.
ಹ್ಮ್ ಹ್ಮ್
ಈ ಕಚೇರಿ ಯಾವತ್ತು ಓಪನ್ ಆಯ್ತು, ಏನ್ ಕೆಲಸ ಮಾಡ್ತಾ ಇದೆ, ಈ ಕಚೇರಿ ಮೂಲಕ ನಾವು ಈ ದೇಶದ ನಾಗರಿಕ, ಈ ದೇಶದ ಪ್ರಜೆಗಳಿಗೆ ಏನ್ ಸಿಗ್ತಾ ಇದೆ ಅಂತ ಕೇಳಬೇಕಾಗ್ಯದ.
ಹ್ಮ್ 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 ಹ್ಮ್
ನಮಗೆ ಗೊತ್ತೇ ಇಲ್ಲ. ನಿಮಗೆ ನಮಗೆ ನಾನು ಮೂರು ಸಾರಿ ಇಲ್ಲಿ ಎಂ ಎಲ್ ಎ ಎಲೆಕ್ಷನ್ ನಿಂತೀನಿ, ಮಾಯಾ ಗಣೇಶ್ ಅಂತ.
ಹ್ಮ್ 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 ಮತ್ತೆ ಹ್ಮ್ ಹ್ಮ್
ಇಲ್ಲಿ ಮೂರು ಸಾರಿ ಎಂ ಎಲ್ ಎಲೆಕ್ಷನ್ ನಿಂತೀನಿ, ನನಗೆ ಗೊತ್ತಿಲ್ಲ, ಇದು ಗೊತ್ತಿಲ್ಲ. ಕೊಪ್ಪಳದಲ್ಲಿ ಎರಡು ಸಾರಿ ಎಂ ಪಿ ಎಲೆಕ್ಷನ್ ನಿಂತೀವಿ, ಗೊತ್ತಿಲ್ಲ ನಮಗೆ ಈ ಕಚೇರಿ ಯಾಕೆ ಓಪನಿಂಗ್ ಆಯ್ತು, ಯಾವ ಕಾರಣಕ್ಕಾಗಿ ಕಚೇರಿ ಏನ್ ಕಾರಣ ಇಟ್ಕೊಂಡು ಕೆಲಸ ಮಾಡ್ತಾ ಇದೆ ಅಂತಂದು.
ಹ್ಮ್ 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 ಒಳ್ಳೆ ಸಂದರ್ಭ ಇದು.
ಇದು ಒಂದು ಸಂದರ್ಭ ಈ ಮೂಲಕ, ಹೌದು, ನಿಮ್ಮ ಮೂಲಕ ತಿಳಿಸ್ಬೇಕಾಗ್ಯದ ಜನಕ್ಕೆಲ್ಲ
ಹ್ಮ್ ಹ್ಮ್
ಏನೆಲ್ಲ ಸೌಲಭ್ಯ ಸಿಗುತ್ತೆ ಸರ್?
ಗೊತ್ತಾಗ್ಬೇಕಾಗ್ಯದ. ದಯವಿಟ್ಟು
ಶೂರ್. ಮೊದಲನೇದಾಗಿ ನನಗೆ ಬಹಳ ಬೇಸರದ ಸಂಗತಿ ಏನಂದ್ರೆ, ಆಕ್ಚುಲಿ ನೀವು ಇಂಥ ಹೋರಾಟಗಾರರು, ಸಮಾಜ ಪರ ಕೆಲಸ ಮಾಡಿದ್ರು, ನಿಮಗೆ D C R E police ಠಾಣೆ ಉದ್ಘಾಟನೆ ಆಗಿರೋದೇ ಗೊತ್ತಿಲ್ಲ ಅಂದ್ರೆ ಅದು ನಮ್ ದೌರ್ಭಾಗ್ಯ ಅದು. ಯಾಕಂದ್ರೆ ಹಡಗಲಿ ಬೊಮ್ಮನಹಳ್ಳಿ ತಾಲೂಕು ಬೆಣಕಲ್ಲು ಗ್ರಾಮದ ವ್ಯಕ್ತಿಗೆ D C R E police ಠಾಣೆ ಉದ್ಘಾಟನೆ ಆಗಿರೋದು ಗೊತ್ತಿದೆ. ಇವತ್ತು ಅವನು ಆಲ್ರೆಡಿ ಹದಿನೇಳನೇ ತಾರೀಕಿಗೆ ಬಂದು ಒಂದು ಅರ್ಜಿ ಕೊಟ್ಟು ಹೋಗ್ತಾನೆ, ಸರ್ ನನ್ನ ಜಮೀನನ್ನ ಮೇಲ್ವರ್ಗದ ಕೆಲ ಜನಗಳು ಒತ್ತುವರಿ ಮಾಡಿದ್ದಾರೆ, ಬಿಡಿಸ್ಕೊಡ್ರಿ ಅಂತ. ಸೊ ಅದ್ರ ವಿರೋಧ ಏನ್ ಯಾರ ಮೇಲೆ ಎದುರಾಳಿಗಳು ಕೊಟ್ಟಿರ್ತಾರೆ ಅವ್ರನ್ನೂ ಕೂಡ ಕರೆಸಿ ನಾನು ವಿಚಾರಣೆ ಕೂಡ ಮಾಡಿದ್ದೀನಿ. ಬಟ್ ಸ್ಥಳೀಯವಾಗಿರುವಂತ ನಿಮಗೇನೆ ಮಾಹಿತಿ ಇಲ್ಲ ಅಂದ್ರೆ ಇದು ನಮ್ ದೌರ್ಭಾಗ್ಯನೇ ಸರಿ.
ನಿಮ್ಮ ದೌರ್ಭಾಗ್ಯ, ನಮ್ದು ಕೂಡ ದೌರ್ಭಾಗ್ಯ.
ಹೌದು ಹೌದು, ಡೆಫಿನೆಟ್ಲಿ.
ನಿಮ್ಮ ಹೆಸರು ಏನಂದ್ರಲ್ಲ?
ಯಾಕಂದ್ರೆ ರಘುನಾಥ್ ಅಂತ, Raghunath S police inspector, police inspector.
ರಘುನಾಥ್ ಅಂತ. P I P I C P I P police inspector.
ಏ ಲೈಟ್ ಲೈಟ್ ಆಗ
ಸರ್, ಜನರೇಟ್ ಲೈಟ್ ಆಫ್ ಆಯ್ತು, ಜನರೇಟ್ ಆನ್ ಮಾಡ್ತೀನಿ.
ಹೇಳ, ರಾಜು ಫೋನ್ ಮಾಡಿ ಹೇಳು. ಮೊದಲನೇದಾಗಿ
ಇಲ್ಲ ಸರ್, ಕೆಳಗಡೆ ಜನರೇಟ್ ಆನ್ ಮಾಡಿ.
ಆಕ್ಚುಲಿ ಇದನ್ನ ನಮ್ಮ ರಾಜ್ಯ ಸರ್ಕಾರ ಎಸ್ ಸಿ ಮತ್ತು ಎಸ್ ಟಿ ಜನಾಂಗದ ಒಂದು ಏನು ಸಮಸ್ಯೆಗಳಿಗೆ ಸ್ಪಂದಿಸುವ ಸಲುವಾಗಿ ಇದು ಚುನಾವಣಾ ಪೂರ್ವದಲ್ಲೇನೆ ಒಂದು ಹೇಳಿಕೆಯನ್ನು ಕೊಟ್ಟಿರ್ತಾರೆ ನಮ್ಮ ಗೃಹ ಮಂತ್ರಿಗಳು. ಅದರಂತೆಯೇ ಅದನ್ನೊಂದು ಈಡೇರಿಸ ಸಲುವಾಗಿನೇ ನಮಗೆ ಮೂವತ್ತ್ಮೂರು ಕರ್ನಾಟಕ ರಾಜ್ಯದಾದ್ಯಂತ ಮೂವತ್ತ್ಮೂರು ಪೊಲೀಸ್ ಸ್ಟೇಷನ್ಗಳನ್ನು only for S C S T ಅವರಿಗೆ ಮಾತ್ರ.
Very good. ಯಾವಾಗ ಸ್ಥಾಪನೆ ಆಗಿದ್ದು?
ಇದು ಏಪ್ರಿಲ್ ಹದಿನಾಲ್ಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಂಕದಂದು ಇದನ್ನು ಪ್ರಾರಂಭ ಮಾಡಿದ್ದಾರೆ. ಸೊ ನಾವು ಪ್ರಾರಂಭ ಮಾಡೋ ದಿನ ನಾನು ಸ್ಥಳೀಯವಾಗಿ ಎಲ್ಲರನ್ನ ಕರೆದು ಒಂದು ಸಣ್ಣ ಒಂದು ಫಂಕ್ಷನ್ ಮಾಡಿ ಅದರಂತೆ ಮಾಡೋಣ ಅಂತ ನಮ್ದೊಂದಿತ್ತು ಉದ್ದೇಶ. ಬಟ್ ಆದ್ರೆ ಅಲ್ಲಿ ವಿಧಾನಸೌಧದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಅಲ್ಲೇ ಉದ್ಘಾಟನೆ ಮಾಡಿದ್ರಿಂದ ನಾವು ಪ್ರತ್ಯೇಕವಾಗಿ ಮಾಡೋದು ಬೇಡ ಅಂತಂದೇಳಿ ಒಂದು ಆದೇಶ ಬರುತ್ತೆ ನಮಗೆ. ಸೊ ಆ ಕಾರಣಕ್ಕೆ ನಾನು ಒಂದು ಫಂಕ್ಷನ್ ಮಾಡಿ ತಮ್ಮನ್ನೆಲ್ಲ ಕರೆಯಕ್ ಆಗ್ಲಿಲ್ಲ. ಸೊ ಈಗ ಬಂದಿದ್ದೀರಾ, ತುಂಬಾ ಸಂತೋಷ.
ವೆರಿ ಗುಡ್. ಈಗ ನಮ್ಮ ದೌರ್ಭಾಗ್ಯದ ಬಗ್ಗೆ ಮಾತಾಡಿದ್ರಿ, ವೆರಿ ಗುಡ್.
ಹೌದಾ? ಹೌದು.
ನಮಗ್ ಕೂಡ ನಿಮ್ ಅಲ್ಲಲ್ಲ, ವೆರಿ ಗುಡ್ ವೆರಿ ಗುಡ್ ನಿಮ್ದು sorry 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 very good very good.
ಅಲ್ಲ, ನಿಮ್ಮ ಹೇಳಿಲ್ಲ, ನನ್ನ ಹೇಳಿದೆ, ನನ್ನ ನಂದೇ ದೌರ್ಭಾಗ್ಯ ಅದು. ಇಡೀ ಈಗ ಬೊಮ್ಮನಹಳ್ಳಿ ಯಾವ್ದೋ ಕಾನಾ ಹೊಸಳ್ಳಿ ಪೊಲೀಸ್ ಠಾಣೆ ನಿಮ್ಮಳಗೆರೆ ಗ್ರಾಮದ ಒಬ್ಬ ರೇಣುಕಮ್ಮ ಅನ್ನೋ ಮಹಿಳೆಗೆ D C R E police ಠಾಣೆ ಉದ್ಘಾಟನೆ ಆಗಿರೋದ್ರ ಬಗ್ಗೆ, ಕಾರ್ಯನಿರ್ವಹಿಸುತ್ತಿರೋದ್ರ ಬಗ್ಗೆ ಮಾಹಿತಿ ಇದೆ.
Okay,
ಬಟ್ ನಮ್ಮ ಸ್ಥಳೀಯರಿಗೆ ಮಾಹಿತಿ ಇಲ್ವಲ್ಲ ಅನ್ನೋದು ನಮ್ ದೌರ್ಭಾಗ್ಯ ಅಂದೆ, ನಿಮ್ದಲ್ಲ.
ಹಾ ವೆರಿ ಗುಡ್. ಈಗ ನಮ್ಮ ವೆರಿ ಗುಡ್ ನಮ್ಮ ದೌರ್ಭಾಗ್ಯ ಕೂಡ ನಾನು ಹೇಳ್ತೀನಿ.
ಹ್ಮ್ ಹೇಳಿ.
ನಿಮ್ಮ ಪೊಲೀಸ್ ಸ್ಟೇಷನ್ ಆಗಿ ಕೂಡ, ನೀವು ಒಬ್ಬ ಇನ್ಸ್ಪೆಕ್ಟರ್ ಆಗಿ ಕೂಡ ನಮಗೆ ತಿಳಿಸುವಂತ ಪ್ರಯತ್ನ ನೀವೇನ್ ಮಾಡ್ಬೇಕಾಗಿತ್ತು.
ಹ್ಮ್
ನಮ್ಮ ದೌರ್ಭಾಗ್ಯ ಅಂತಂತಂದ್ರೆ ಅದು ತಿಳಿದೇ ಇಲ್ಲ.
ಹ್ಮ್ ಇಲ್ಲ, ಇದ್ರಾಗ ಏನ್ ಗೊತ್ತಾ, ಮೊದಲನೇದಾಗಿ ವಸಂತಲ್ಲ, ವರುಣ್ ವರುಣ್ ಅನ್ನೋರು ಒಬ್ರು ಇಲ್ಲಿದ್ದಾರೆ ಅಂತಂದೇಳಿ ನನಗ್ ಮಾಹಿತಿನೇ ಇಲ್ಲ.
ದುರಂತ ಇನ್ನೂ ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ ವರುಣ್ ವರುಣ್
ವರುಣ್ ಅವ್ರ ಬಗ್ಗೆ ನನಗೆ ಮಾಹಿತಿ ಇದ್ದಿದ್ರೆ definitely hundred percent hundred two hundred percent ವರುಣಿಗೆ phone ಮಾಡಿ ಕಾಲ್ ಮಾಡಿ, ವರುಣ್ ಈ ತರ ಇದೆ ಈ ತರ ಇದೆ ಬನ್ನಿ, ಮತ್ತೆ ಒಂದ್ ಸಣ್ಣದೊಂದು ಸಭೆ ಮಾಡ್ತೀನಿ, ಕಾರ್ಯಕ್ರಮ ಮಾಡ್ತೀನಿ ಅಂತ ಹೇಳ್ತೀನಿ.
ವೆರಿ ಗುಡ್.
ವರುಣ್ ಮಾಹಿತಿನೇ ಇಲ್ವಲ್ಲ, ಹೆಂಗ್ ಮಾಡೋದ?
ಇನ್ಮೇಲೆ ವೆರಿ ಗುಡ್. ಈಗ ಐತಲ್ಲ ಈಗ ಐತಲ್ಲ ಆ ಕೆಲಸಗಳು ಎಲ್ಲ ಕೂಡ ಮಾಡ್ರಿ.
ಹಂಡ್ರೆಡ್ ಪರ್ಸೆಂಟ್.
ಈಗ ಕಾಂಪ್ಲಿಕೇಶನ್ಸ್ ಬೇಡ.
ಈಗ ಒಂದ್ ಒಂದ್ ಮಾತು, ಇಲ್ಲಿ ಎಸ್ ಸಿ ಎಸ್ ಟಿ ಜನಗಳನ್ನು ಹೊರತುಪಡಿಸಿ ಬೇರೆಯವರಿಗೆ ಬಂದು ದೂರು ಕೊಡಕ್ಕೆ ಅವಕಾಶ ಇಲ್ಲ.
ಓಕೆ,
ಸೊ ನಮ್ಮ ಮೂಲ ಉದ್ದೇಶ ಏನಂದ್ರೆ, ಅವ್ರಿಗೆ ಏನು ಮೊದಲು ಕಂಪ್ಲೇಂಟ್ ತಗೊಳ್ಳಿಕ್ಕೆ ಅಲ್ದಾಡಿಸ್ತಿದ್ರು, ಅವರು ಏನ್ ಕಂಪ್ಲೇಂಟ್ಗಳಿಗೆ ಸ್ಪಂದಿಸ್ತಿರ್ಲಿಲ್ಲ, ಅವ್ರ ಅರ್ಜಿಗಳನ್ನ ಏನ್ ವಿಚಾರಣೆ ಮಾಡ್ತಾ ಇರಲಿಲ್ಲ, ಇದೆಲ್ಲದನ್ನ ಕಾಲಮಿತಿಯ ಒಳಗೆ ಮಾಡಬೇಕು. ಮಾಡಿ ಯಾವುದೇ ಅವ್ರನ್ನ ಅಲ್ದಾಡ್ಸಂಗಿಲ್ಲ. ಕಂಪ್ಲೇಂಟ್ ಕೊಟ್ರೆ ತಗೋಬೇಕು, ಕೇಸ್ ರಿಜಿಸ್ಟರ್ ಮಾಡಬೇಕು, ತನಿಖೆ ಮಾಡಬೇಕು, ಚಾರ್ಜ್ ಶೀಟ್ ಮಾಡಬೇಕು. ಇದು ಪ್ರೊಸೀಜರ್. ಅರ್ಜಿ ಕೊಟ್ರೆ ವಿಚಾರಣೆ ಮಾಡಬೇಕು, ಅದರಲ್ಲಿ ಯಾರು ತಪ್ಪಿತಸ್ಥರು ಕಂಡು ಬರ್ತಾರೆ ಅದನ್ನ ನಮ್ಮ ಮಾನ್ಯ ಎ ಡಿ ಜಿ ಪಿ ಸಾಹೇಬರಿಗೆ ವರದಿ ಸಲ್ಲಿಸಬೇಕು. ಅವ್ರು ಅಲ್ಲಿಂದ ಏನು ಆದೇಶ ಕೊಡ್ತಾರೆ ಅದನ್ನ ಫಾಲೋ ಮಾಡಬೇಕು. ಸೊ ಅವರ ಅಲ್ದಾಟ ತಪ್ಪಿಸೋ ಸಲುವಾಗಿ ಮತ್ತೆ ಎಲ್ಲದಕ್ಕಿಂತ ಹೆಚ್ಚು ಕನ್ವಿಕ್ಷನ್ ರೇಟ್ ಬಿದ್ದೋಗಿದೆ. ಏನು ಲೋಕಲ್ ಸ್ಥಳೀಯ ಪೊಲೀಸ್ನವರು ಅಟ್ರಾಸಿಟಿ ಕೇಸ್ ಮಾಡ್ತಿದ್ದಾರೆ, ನೀವು ಇಪ್ಪತ್ತ ಒಂದು ಮೂವತ್ತು ಅಟ್ರಾಸಿಟಿ ಲಾಸ್ಟ್ ತಗೊಳ್ಳಿ, ಒಂದು ವರ್ಷದ ತಗೊಳ್ಳಿ, ಎರಡು ವರ್ಷದ ತಗೊಳ್ಳಿ, ಎರಡು ವರ್ಷದಲ್ಲಿ ಇಪ್ಪತ್ತೊಂಬತ್ತು ಕೇಸ್ ಅಕ್ವಿಟ್ ಆಗಿದೆ. ಇದರ ಮೂಲ ಉದ್ದೇಶ ಏನಂದ್ರೆ ಕನ್ವಿಕ್ಷನ್ ರೇಟ್ ನ ಜಾಸ್ತಿ ಮಾಡಬೇಕು, ತನಿಖಾ ಗುಣಮಟ್ಟನ ಹೆಚ್ಚಿಸಬೇಕು. That's it. ಇಷ್ಟು ಜನ ಏನಿದೀವಿ ಇಲ್ಲಿ, ನಮ್ಮ ಮೂಲ ಉದ್ದೇಶನೇ ಒಳ್ಳೆ ತನಿಖೆ ಮಾಡಬೇಕು, ಕಾಲಮಿತಿ ಒಳಗೆ ನ್ಯಾಯಾಲಯಕ್ಕೆ ಸಲ್ಲಿಸಬೇಕು, ಸರಿಯಾದ ಸಾಕ್ಷಿ ನುಡಿಸ್ಬೇಕು, ಇಷ್ಟೇ.
ತೊಂಬತ್ತು ಪರ್ಸೆಂಟ್ಗಿಂತ ಜಾಸ್ತಿ ಜಾಸ್ತಿ ಕನ್ವಿಕ್ಷನ್ ಆಗ್ತಾ ಇಲ್ಲ.
ಹ್ಮ್ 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 ಕಾರಣಗಳಿದಾವೆ ಅಲ್ಲ, ಅದರಲ್ಲಿ ನಮ್ಮವ್ರು ಕಂಡುಕೊಂಡಿದ್ದಂದ್ರೆ ನಾನಾ ಕಾರಣಗಳು ಇದೆ.
ಅದಕ್ಕೆ ನಾನಾ ಕಾರಣ ಇದೆ ಕಾರಣ ಇದೆ ಸಮ
ಒಂದು ಕಂಪ್ಲೇಂಟ್ ಕೊಡ್ತಾ ಇದಾರೆ ಅಂದ್ರೆ ಒಂದು ಸಾಕಷ್ಟು ರೀಸನ್ಸ್ ಇರ್ತತೆ. ಆದ್ರೆ ನಮ್ಮ ಅಧಿಕಾರಿಗಳಿಗೆ ಕಂಡು ಬಂದಿದೆ ಅಂದ್ರೆ ತನಿಖೆ ಸೂಕ್ತ ರೀತಿಯಲ್ಲಿ ಸಾಗ್ತಾ ಇಲ್ಲ.
ವೆರಿ ಗುಡ್ ವೆರಿ
ಎಲ್ಲೋ ಎಡವುತ್ತಾ ಇದ್ದೀವಿ, ಒಂದು ಬರ್ತಿರ್ತಾವು, ವಿ ಐ ಪಿ ಮೂವ್ಮೆಂಟ್ ಬರ್ತೈತಿ, ಗಲಾಟೆ ಇರ್ತೈತಿ, ಹಿಂದೂ ಮುಸ್ಲಿಂ ಗಲಾಟೆ ಇರ್ತೈತಿ, ಯಾವ್ದೋ ರಾಜಕೀಯ ನಾಯಕರ ಸಭೆ ನಡೀತೈತಿ, ಆಮೇಲೆ ಅಲ್ಲಿ ಇಲ್ಲಿಂದ ಗುಲ್ಬರ್ಗಕ್ಕೆ ಹೋಗು, ಗುಲ್ಬರ್ಗದಿಂದ ಇಲ್ಲಿಗೆ ಬಾ, ಇಲ್ಲಿಂದ ಬೆಂಗಳೂರು ಬಂದವಷ್ಟು ಹೋಗು, ಬೆಂಗಳೂರಿಂದ ಇಲ್ಲಿಗೆ ಬಾ. ತಗೊಂಡಂತ ಅಧಿಕಾರಿ ಸರಿಯಾದ ತನಿಖೆ ನಿರ್ವಹಿಸಕ್ ಆಗಲ್ಲ.
ರಜಾ ಒತ್ತಡ ಜಾಸ್ತಿ ಇದೆ.
ಸಾಲದಕ್ಕೆ ಅವ್ರ ಮೇಲೆ ಅವರೇ ಒತ್ತಡ ತಗೊಂಡಾಗ ಏನೋ ಒಂದು ಮಾಡಿ ಕಳ್ಸಪ್ಪ, ತಾಮರಪ್ಪ, ಜಲ್ದಿ ಸೈನ್ ಮಾಡ್ತೀನಿ ಅಂತ ಮಾಡೋ ಸಾಧ್ಯತೆ ಇರುತ್ತೆ. ಅದ್ಯಾವುದು ಆಗಬಾರ್ದು. ಸೂಕ್ತ ರೀತಿಯಲ್ಲಿ ತನಿಖೆ ಆಗಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅನ್ನೋದೇ ಈ ಪೊಲೀಸ್ ಠಾಣೆಯ ಉದ್ದೇಶ.
ಈಗ ಎಸ್ ಸಿ ಮತ್ತು ಎಸ್ ಟಿ, ಎಸ್ ಸಿ ಮತ್ತು ಎಸ್ ಟಿಗಳಲ್ಲಿ ಈ ರೀತಿಯ ಒಂದು ಕಾಂಪ್ಲಿಕೇಟ್ ಯಾವುದೋ ಒಂದು ಕೇಸ್ ಆಯ್ತು ಅಂದ್ರೆ ಎಸ್ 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 ಟಿಗಳು ಎಸ್ ಸಿ ಮೇಲೆ ಆ, ಆ ರೀತಿಯ ದೌರ್ಜನ್ಯಗಳಾಯ್ತು.
ಅಷ್ಟೇ ಅಷ್ಟೇ. ಹ್ಮ್ ಹ್ಮ್ ಅದೇ ಎಸ್ ಸಿಗಳಿಗೆ ಎಸ್ ಸಿ ಮೇಲೆ, ಎಸ್ ಟಿಗಳಿಗೆ ಎಸ್ ಸಿ ಮೇಲೆ ಗಲಾಟೆ ಆಗತ್ತೆ, ತಕರಾರು ಆಗುತ್ತೆ. ಅಲ್ಲ, ದೌರ್ಜನ್ಯ ಅಂದ್ರೆ ಅದ್ರದ್ದು ಗ್ರಾವಿಟಿ ನೋಡ್ಬೇಕಲ್ಲ, ಯಾವ ತರದ ದೌರ್ಜನ್ಯ?
ದೌರ್ಜನ್ಯ.
ಜಾತಿ ನಿಂದನೆ ಒಂದ್ ರೂಪಾಯಿ ಆಗಕ್ ಸಾಧ್ಯ ಇಲ್ವೇ? ಎಸ್ ಟಿ ಅವನೊಬ್ಬ, ಅವನೇ ಆ ಕಾಲಂ ಕಲಂ ಅಲ್ಲಿದ್ದಾನೆ ಅವನು ಕೂಡ. ಆ ಈಗ ಎಸ್ ಸಿ ಅವ್ರ ಮೇಲೆ ಜಾತಿ ನಿಂದನೆ ಮಾಡಕ್ ಸಾಧ್ಯ ಇಲ್ಲ. ಏನೋ ಬೇರೆ ತರದ ದೌರ್ಜನ್ಯ ಆಗ್ಬೇಕು, ಜಮೀನು ಒತ್ತುವರಿ ಆಗ್ಬೇಕು, ಇಲ್ಲಾಂದ್ರೆ ಏನಾರ ಸಂಬಂಧಗಳಲ್ಲಿ ಯಾವ್ದಾರು ಏನಾದ್ರು ಒಂದ್ ರೀತಿ ತಪ್ಪಾಗಬೇಕು, ಹಣಕಾಸಿನ ವ್ಯವಹಾರದಲ್ಲಿ ಏನಾದ್ರು ತಪ್ಪಾಗಬೇಕು, ಈ ತರದಲ್ಲಿ ದೌರ್ಜನ್ಯ ಆಗ್ಬೋದಲ್ವಾ? ಆ ತರ ಆದ್ರೆ ಅದರಲ್ಲೂ ಪಿ ಸಿ ಆರ್ ಇದೆಯಲ್ಲ, protection of civil rights act ಅಲ್ಲಿ ಕೇಸ್ ರಿಜಿಸ್ಟರ್ ಮಾಡ್ಬೋದು.
ಅಲ್ಲಲ್ಲ, ಅಂದ್ರೆ ಇವರಿಬ್ಬರು ಮಧ್ಯೆ ಆಗುವಂತ ವ್ಯಾಜ್ಯಗಳಿಗೆ ಮಾತ್ರ.
ಹ್ಮ್ ಅವರಿಬ್ಬರಲ್ಲ, ಇವರಿಬ್ಬರಿಂದ ಇತರೆ ಜನಾಂಗ, ಜಾತಿ ಜನಾಂಗದವ್ರ ನಡುವೆ ಏನಾಗುತ್ತಲ್ಲ ಅದೇ ಮೂಲ ಉದ್ದೇಶ.
ಹಾ, ಓಕೆ, ಸರಿ. ಈಗ ಹಿಂದೆ ಎಲ್ಲವೂ ಕೂಡ ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸ್ ಆಗ್ತಿತ್ತು.
ಹ್ಮ್ ಹೌದು,
ಈಗ ಅಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಆಗಲ್ಲ.
ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸ್ ರಿಜಿಸ್ಟರ್ ಆಗುತ್ತೆ.
ಹಾ,
ಈಗ ಸಪೋಸ್ ಇಲ್ಲಿ ಯಾವ್ದಪ್ಪ ಒಂದು ಜೂರಿಸ್ಡಿಕ್ಷನ್, ರೂರಲ್ ಹೊಸಪೇಟೆ ಗ್ರಾಮಾಂತರ ಪೊಲೀಸ್ ಠಾಣೆ ಒಂದು ವ್ಯಾಪ್ತಿ, ಒಂದು ಹಳ್ಳಿಲಿ ಒಂದು ಗಲಾಟೆ ಆಗುತ್ತೆ. ಸ್ವಲ್ಪ ಸವರ್ಣೀಯರಿಗೂ ದಲಿತರಿಗೂ ಒಂದು ಗಲಾಟೆ ನಡೆಯುತ್ತೆ. ಅವರು ಹೊಸಪೇಟೆ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲೇ ಹೋಗಿ ಕೇಸ್ ಕೊಡಬೇಕು. ಅವರಲ್ಲಿ ಎಫ್ ಐ ಆರ್ ಆಗ್ತಾರೆ. ಒಂದು ವೇಳೆ ಅವ್ರು ಏನಾರು ತಗೊಳಲ್ಲ, ನೆಗ್ಲೆಕ್ಟ್ ಮಾಡ್ತಾರೆ ಅಂದ್ರೆ ಅವರನ್ನು ಸೇರಿಸಿ ಇಲ್ಲಿ ಎಫ್ ಐ ಆರ್ ಹಾಕ್ತೀವಿ ನಮ್ಮ ಸ್ಟೇಷನ್.
ಅವ್ರನ್ನು ಕೂಡ ಸೇರಿಸ್ಕೊಂಡು ಕೂಡ. ವೆರಿ ಗುಡ್, ಮಾಡೋದಿಲ್ಲ.
ಯಾರ ಅಧಿಕಾರಿ ನೆಗ್ಲೆಕ್ಟ್ ಮಾಡ್ತಾನೆ, ಯಾರು ಮಾಡದೆ ಅವರನ್ನ ಸತಾಯಿಸ್ತಾನೆ, ಯಾರು ಮಾಡದೆ ವಾಪಸ್ ಕಳಿಸ್ತಾನೆ, ಅವನನ್ನ ಸೇರಿಸಿ ಕೂಡ ಇಲ್ಲಿ ಎಫ್ ಐ ಆರ್ ಆಗುತ್ತೆ.
ಓಕೆ ಓಕೆ ಓಕೆ,
First point. ಎರಡನೇದು, ಆ ಹೊಸಪೇಟೆ ಗ್ರಾಮಾಂತರದಲ್ಲಿ ಯಾರು ಇರ್ತಾರೆ, ನಾನು ಹೊಸಪೇಟೆ ಗ್ರಾಮಾಂತರಕ್ಕೆ ಕೊಡಲ್ಲ, ಇಲ್ಲಿ ಅಧಿಕಾರಿ ಸ್ಪಂದಿಸಲ್ಲ ಅಂತ ಅವನಿಗೆ ಕಂಡು ಬಂದಿರ್ತದೆ, ನೇರವಾಗಿ D C R E police station ಬಂದು ಇಲ್ಲಿ ಕಂಪ್ಲೇಂಟ್ ಕೊಡ್ಬೋದು ಡೆಫಿನೆಟ್ಲಿ.
ಹಾ ಹಾ, ಅಲ್ಲಿ ಕೊಡದೆ
ಸರ್, ಈಗ ಪೆಂಡಿಂಗ್ ಇರೋದು
ಹಾ, ಇಲ್ಲಿ ಕೊಡೋದ್ರೆ ಸೂಕ್ತ ಕಾರಣ ಕೊಡ್ಬೇಕು, ಯಾಕೆ ಕೊಟ್ಟಿಲ್ಲ ಅಲ್ಲಿ ಹೇಳ್ಬೋದಲ್ಲ, ನನಗೆ ಅಲ್ಲಿ ಸ್ಪಂದಿಸಲ್ಲ, ನನಗೆ ಅವು ನಾನು ಕೊಡಕ್ ಆಗಲ್ಲ, ಅಥವಾ ನನ್ನ ರಿಟರ್ನ್ ಸ್ಟೇಟ್ಮೆಂಟ್ ತಗೊಳಲ್ಲ ಅವರು, ನನ್ನ ಓರಲ್ ಸ್ಟೇಟ್ಮೆಂಟ್ ತಗೊಳಲ್ಲ, ನೀವು ತಗೊಳ್ಳಿ, ನಾನು ಡೆಫಿನೆಟ್ಲಿ ತಗೊಂತೀನಿ.
ಇಲ್ಲಿ ಬರ್ತಾರೆ, ನೇರವಾಗಿ ತಗೋ. ಓಕೆ ಓಕೆ.
ಸರ್, ಈಗ ಕೇಸ್ ಪೆಂಡಿಂಗ್ ಇರೋ ಕೂಡ ಇಲ್ಲಿ ಬಂದು ಇದು ಮಾಡ್ಬೋದು ಆಲ್ರೆಡಿ?
ಇಲ್ಲ ಇಲ್ಲ ಇಲ್ಲ, ಹಳೆ ಕೇಸ್ಗಳನ್ನ ನಮ್ದು ಇನ್ನು ಈಗ ತಾನೇ ಹುಡ್ತಾ ಇರೋ ಕೂಸು.
ಹಾಂ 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 ಸರ್.
ಈಗ ಹಳೇದು ಒಂದು ಹತ್ತು ಸಾವಿರ ಕೇಸ್ಗಳಿದಾವೆ.
ಹಾಂ ಸರ್.
ಹತ್ತು ಸಾವಿರ ಕೇಸ್ಗಳನ್ನು ಈಗ ಕೊಟ್ರೆ ನಾವಿರೋ ಹತ್ತು ಜನ ಇನ್ವೆಸ್ಟಿಗೇಷನ್ ಮಾಡಲ್ಲ.
ಹಾಂ ಸರ್.
ಈಗ ಲಾಸ್ಟ್ ಕಳೆದ ಮೂರು ತಿಂಗಳು, ಏಪ್ರಿಲ್ ಇಂದ ಏಪ್ರಿಲ್ ಮೇ ಜೂನ್ ಮೂರು ತಿಂಗಳಿಂದ ಇಟ್ಕೊಂಡ್ರೆ ಮೂರು ಕೇಸ್ ರಿಜಿಸ್ಟರ್ ಆಗಿದೆ.
ಹಾಂ ಸರ್.
ಇಡೀ ಹೊಸಪೇಟೆ ಜಿಲ್ಲೆಯಲ್ಲಿ, ವಿಜಯನಗರ ಜಿಲ್ಲೆಯಲ್ಲಿ ಮೂರು ಕೇಸ್ ರಿಜಿಸ್ಟರ್ ಆಗಿದೆ.
ಓಕೆ.
ಕೂಡ್ಲಿಗಿ, ಹರಪನಹಳ್ಳಿ ಇಲ್ಲ, ಇನ್ನೊಂದು ಐತೆ, ಅವತ್ತಿನ ದಿನನೇ ಒಂದಾಗುತ್ತೆ ಹಡಗಲಿ. ಅದು ಹಡಗಲಿ ಟೆಕ್ನಿಕಲ್ ಅಟ್ರಾಸಿಟಿ. ಅವರು ಎಸ್ ಸಿ ಇಬ್ರು ಲಂಬಾಣಿಸ್ ಏನ ಅಫೇರ್ ಇರುತ್ತೆ, ಸೊ ಹಂಗಾಗಿ ಅವರು ಇನ್ನೊಬ್ಬರನ್ನ ಸೇರಿಸಿ ಕೊಡ್ತಾರೆ. ಸೊ ಅಟ್ರಾಸಿಟಿ ಆಗುತ್ತೆ.
ಈಗ ತಾಲೂಕು ಮಟ್ಟದಲ್ಲೂ
ಮೂರೇ ಕೇಸ್. ಹಳೆಯ ಹತ್ತು ಸಾವಿರ ಒಂದು ನಿಮಿಷ, ಹತ್ತು ಸಾವಿರಕ್ಕಿಂತ ಹೆಚ್ಚಿನ ಕೇಸ್ ಇದಾವೆ.
Okay sir.
ಅದರಲ್ಲಿ ಆಲ್ಮೋಸ್ಟ್ ಅಲ್ಲಿ ಚಾರ್ಜ್ ಶೀಟ್ ಆಗಿದ್ದಾವೆ, ಪೆಂಡಿಂಗ್ ಟ್ರಯಲ್ ಇದಾವೆ, ಇನ್ನೂ ಚಾರ್ಜ್ ಶೀಟ್ ಆಗೋದು ಬಾಕಿ ಇದಾವೆ, ಯು ಐ ಇದಾವೆ. ಸೊ ಅವನ್ನೆಲ್ಲ ತಗೊಂಡ್ರೆ ನಾವು ಮಾಡೋಕ್ಕಾಗಲ್ಲ. ಏಪ್ರಿಲ್ ಹದಿನಾಲ್ಕರ ನಂತರ, ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್ ಹದಿನಾಲ್ಕರ ನಂತರ ಎಷ್ಟು ಕೇಸ್ ಇದಾವೆ ಅಷ್ಟು ಕೇಸ್ನ ನಾವು ತಗೊಂತೀವಿ.
ಬಟ್ ಈಗ ನಿಮ್ಮ
ಆಮೇಲೆ ನೀವು ಅಲ್ಲಿ ಹೇಳಿದ್ರಲ್ಲ, ಅಲ್ಲಿ ಎಫ್ ಐ ಆರ್ ಮಾಡಿಸಿದ್ರು, ಸಪೋಸ್ ಮಾಡಿಸಿದ್ರು ಅಂದ್ರೆ ನಮಗೆ ಟ್ರಾನ್ಸ್ಫರ್ ಕೊಡ್ತಾರೆ, ಅವ್ರು ಮಾಡಲ್ಲ, ನಾವೇ.
ಇನ್ವೆಸ್ಟಿಗೇಷನ್ ಆಫೀಸರ್ ಯಾರಾಗಿರ್ತಾರೆ ಅವ್ರೆ? ನೀವೇ ಆಗಿರ್ತೀರಿ.
ಹಾ
ಹಾ ಹಾ. ಈಗ ಅಲ್ಲಿ ಇಲ್ಲಿವರೆಗೆ ಇದ್ದಂಥದ್ದು ಏನಂದ್ರೆ D S P investigation officer ಇದ್ರು.
ಹ್ಮ್ ಹೌದು ಹೌದು,
ಈಗ ಅಲ್ಲಿ ಹೋಗೋದೇ ಇಲ್ಲ. ಅದು ಕೇಸು ರಿಜಿಸ್ಟರ್ ಮಾತ್ರ ಅವಕಾಶ ಇರ್ತದ.
ಇನ್ಸ್ಪೆಕ್ಟರ್ ಹೌದು.
ಇನ್ವೆಸ್ಟಿಗೇಷನ್ ಟೋಟಲ್ ನಿಮ್ಮ ಹತ್ರ ಬರ್ತದ.
ಅವರು ಏನು ನಮಗೆ ಆದೇಶ ಬರುತ್ತೆ, ಅವ್ರ ಎಫ್ ಐ ಆರ್ ಆದ ತಕ್ಷಣ ನಮ್ಮ D C R E control room ಬೆಂಗಳೂರಲ್ಲಿದೆ, ಅರಮನೆ ರಸ್ತೆ ತಾಂತ್ರಿಕ ಭವನದಲ್ಲಿ ಇದೆ ನಮ್ಮ A D G P sir office. ಆದ ತಕ್ಷಣ ಅವರೊಂದು ಮೆಸೇಜ್ ಹಾಕ್ತಾರೆ, ಈ ಥರ ನಮ್ಮಲ್ಲೊಂದು ಅಟ್ರಾಸಿಟಿ ಕೇಸ್ ರಿಜಿಸ್ಟರ್ ಆಗಿದೆ ಅಂತ. ಇಮಿಡಿಯೇಟ್ಲಿ ಅಲ್ಲಿಂದ ನಮಗೆ ಯಾರಿಗೆ ಇಲ್ಲಿ ಕನ್ಸರ್ನ್ ಆಫೀಸರ್ ಮೇ ಬಿ ಇನ್ಸ್ಪೆಕ್ಟರ್ಗೆ ಮಾಡ್ಬೋದು, ಮೇ ಬಿ ಡಿ ಎಸ್ ಪಿಗೆ ಮಾಡ್ಬೋದು. ಡಿ ಎಸ್ ಪಿ ಇಲ್ಲ ಪೋಸ್ಟು, ಬಟ್ ಗ್ರಾವಿಟಿ ನೋಡ್ಕೊಂಡು, ಮರ್ಡ್ರು, ರೇಪು, ಪೋಕ್ಸು ಆ ಥರದಲ್ಲಿ ಏನಾದ್ರು ಗ್ರಾವಿಟಿ ನೋಡ್ಕೊಂಡು ಅವ್ರಿಗೆ ಯಾರು ಸರಿ ಸೂಕ್ತವಾದ ಅಧಿಕಾರಿ ಅನ್ಸುತ್ತೆ ಅವ್ರಿಗೆ ಕೊಡ್ಬೋದು. ಇಲ್ಲ ಸ್ಮಾಲರ್ ಕೇಸಸ್ ಇದ್ದರೆ ಆಯ್ತು ನೀವೇ ಮಾಡ್ರಿ ಅಂತೇಳಿ ಅವರಿಗೆ ಹೋಗುತ್ತಲ್ಲ, ನಮ್ಮ ಎಸ್ ಪಿ ಅವರು ಆದೇಶ ಮಾಡ್ತಾರೆ. ಕೂಡಲೇ ನಾವು ಅಲ್ಲಿಂದ ಕಡತನ ನಮ್ಮ ವಶಕ್ಕೆ ತಗೊಂತೀವಿ, ಇನ್ವೆಸ್ಟಿಗೇಷನ್ ನಾವು ಸ್ಟಾರ್ಟ್ ಮಾಡ್ತೀವಿ. ಇದು ಪ್ರೊಸೀಜರ್ ಜಿಲ್ಲೆ ಪೂರ್ತಿ.
ಈಗ ನಿಮ್ಮ ಜ್ಯೂರಿಸ್ಡಿಕ್ಷನ್ ಬಂದು ವಿಜಯನಗರ ಜಿಲ್ಲೆ. ಇನ್ಸ್ಪೆಕ್ಟರ್, ನಿಮ್ಮ ಸ್ಟಾಫ್ ಎಷ್ಟು ಜನ ಇದ್ದೀರಿ?
ಹ್ಮ್ ಈಗ ಸದ್ಯಕ್ಕೆ ಹದಿನಾಲ್ಕು ಜನ ನಮಗೆ ಆದೇಶ ಆಗಿರೋದು.
ಓಕೆ,
ಈಗ ಹನ್ನೆರಡು ಜನ ಇದೀವಿ, ಇನ್ನೊಂದು ಇಬ್ರು ಬರ್ಬೇಕಾಗಿರೋದು.
ಯಾರ್ಯಾರು? ಒಬ್ಬ ಇನ್ಸ್ಪೆಕ್ಟ್ರು, ಆಮೇಲೆ ಪಿ I.
ಒಂದು ಒಂದು ಪಿ ಐ, ಒಂದು ಪಿ ಎಸ್ ಐ, ನಾಲ್ಕು ಜನ ಎಚ್ ಸಿಸು, ಎಂಟು ಜನ ಪಿ ಸಿಸು, ಒಂದು ಎ ಎಚ್ ಸಿ, ಒಂದು ಎ ಪಿ ಸಿ, ಒಂದು ದಳ ಮುಗೀತು.
ಸರ್, ಈಗ ತಾಲೂಕು ಮಟ್ಟದಲ್ಲೂ ಇದೆ ಸರ್.
ದಲಾಯತ್ ಅಂದ್ರೇನು?
ಅಂದ್ರೆ ಎಲ್ಲವಾ Gangamma ಇಲ್ಲಿ ಅಟೆಂಡರ್ ಅಲ್ಲ ಅವ್ರ ತರ.
Attender attender okay,
ಅವರು ಆಕ್ಚುಲಿ ಅಟೆಂಡರ್ಗಿನ್ನ ಒಂದ್ ಸ್ವಲ್ಪ ಡಿಫ್ರೆಂಟ್ ವರ್ಡ್ ದಲಾಯತ್ ಅಂತಂದ್ರೆ.
very good, very good.
ಇವರು just table to table file move ಮಾಡ್ಬೇಕಷ್ಟೇ ನೀವು.
ಹಾಂ, ಓಕೆ ಓಕೆ,
ಬಟ್ ಒರಿಜಿನಲಿ ನಾವು ಮತ್ತೆ ಸೋರ್ಸ್ ಕಮ್ಮಿ ಇದೆಯಲ್ಲ, ಕ್ಲೀನಿಂಗ್ ಮತ್ತದೆಲ್ಲ ಪಾಪ. ಮತ್ತೆ ಇದೆಲ್ಲ ನೀನ್ ಪ್ರಚಾರ ಮಾಡ್ಬೇಡ, ನನ್ನ ಸಿಗಾಕೊಂತಿ ಆಮೇಲೆ ಮತ್ತೆ ಆಯಮ್ಮ ನನ್ ಮೇಲೆ ಹೋಗ್ತಾಳ, ಅವ್ರು
ಇಲ್ಲ ಸರ್, ಆ ಥರ ಅಲ್ಲ. ಇಲ್ಲ ಇಲ್ಲ.
ಇಲ್ಲ ಸರ್, ಅವೆಲ್ಲ
belongs to S C community, ಆಮೇಲೆ ನನ್ ತಪ್ಪಾಗುತ್ತೆ ಅಷ್ಟೇ ಅವ್ರ ಕೆಲಸ.
ಹಾಂ, ಇಲ್ಲ.
ಬಟ್ ಆದ್ರೆ ಅವ್ರು ನಮ್ಮ ಪ್ರೀತಿ ವಿಶ್ವಾಸಕ್ಕೆ
ಆಯ್ತು,
ಅದೇ
ನಮ್ಮ ಮೇಡಮ್ ಅವರೆಲ್ಲ ಮಾಡ್ತಾರೆ. ಒಂದ್ಸರಿ ನೋಡ್ಕೊಳ್ಳಿ ಅವ್ರಿಗೆ ಗಂಗಮ್ಮ.
ಇಲ್ಲ ಸರ್, ಇವಾಗ ಅಲ್ಲಿ ಯಾವುದೋ ಗ್ರಾಮಾಂತರ ಪೊಲೀಸ್ ಸ್ಟೇಷನಲ್ಲಿ ಅದೇ S C S T clear case ತಗೊಂಡು ಅವರೇ ಕ್ಲಿಯರೆನ್ಸ್
ಹಾಗೆ ಹಾಗೆ.
ಅಣ್ಣ, ಸೈಲೆಂಟ್ ಮಾಡಿ.
ಮಾಡಿದ್ರೆ ಅದು ಓಕೆನಾ?
ಹ್ಮ್ ಅಲ್ಲ, ಅವ್ರು ಹೆಂಗ್ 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 ಕ್ಲಿಯರೆನ್ಸ್ ಅಂದ್ರೆ ಏನು, ಪಂಚಾಯತಿನ ಅದೇ ನೋಡಿ, ಅದು ಅವ್ರ ಓನ್ ರಿಸ್ಕ್.
ಈಗೇನು ಪಂಚಾಯತಿ ಸರ್, ಇವಾಗ ಈಗ ಕೊಟ್ಟರು ಇವಾಗ. ಹಾಂ, ಅದೇ
ಅವ್ನ್ ಪಂಚಾಯತಿ ಮಾಡ್ತಾರೆ, ನಾಳೆ ಅದೇನಾದ್ರು ಕಾಂಪ್ಲಿಕೇಶನ್ಸ್ ಆಗುತ್ತೆ, ನನ್ನಲ್ಲಿ ಏನಾದ್ರು ಬಂದು ಕೇಸ್ ರಿಜಿಸ್ಟರ್ ಆದ್ರೆ ಪಂಚಾಯತಿ ಮಾಡೋನ್ ಮೇಲೂ ಕೂಡ ಎಫ್ ಐ ಆರ್ ಆಗುತ್ತೆ.
ಅಲ್ಲ, ಅದು ಒಟ್ಟು ಓಕೆ.
ನೀವು ಹೋದಾಗೆಲ್ಲ ಅವ್ರು ನಿಮ್ಮನ್ನ ದೌರ್ಜನ್ಯ ಮಾಡ್ತಾರೆ, ನಿಮ್ಗೆ ತೋರಿಸ್ತಾರೆ ಅಂತ ಅಂತಾರೆ.
ಅದೇ ಅದೇ ಆದಮೇಲೆ ಗೊತ್ತಾಗೋದು.
ಸೊ ಡೆಫಿನೆಟ್ಲಿ ಅದನ್ನ ನಾವು ಏನಿದೆ ಕನ್ಸರ್ನ್ ಆಫೀಸರ್ ಇರ್ತಾರೆ, ಸಂಬಂಧಪಟ್ಟ ತಹಶೀಲ್ದಾರಿಗೂ ಬರಿತೀನಿ, ಯಾರು ಇದ್ರೆ ಅವ್ರು ಎ ಸಿ ಇದ್ರೆ ಎ ಸಿ ಅವ್ರಿಗೆ ಬರಿತೀನಿ, ಇಲ್ಲ ನಿಮ್ಗೆ ಯಾವ್ದು ಲೋಕಲ್ ಜುರಿಸ್ಡಿಕ್ಷನ್ ಪೊಲೀಸ್ ಸ್ಟೇಷನ್ ಬರುತ್ತೆ ಅವ್ರಿಗೆ ಬರಿತೀನಿ.
ಅದೇ
ಸೋ ಅಂಡ್ ಸೋ ಅವರು ಬಿಲಾಂಗ್ಸ್ ಟು this community, ಇವರಿಗೆ ಇಂಥ ಮೇಲ್ವರ್ಗದ ಇಲ್ಲ ಸವರ್ಣೀಯರು ಇಂತಿಂತ ಕೆಲವು ಜನಗಳು ಈ ತರ ತೊಂದರೆ ಮಾಡ್ತಿದ್ದಾರೆ, ನೀವು ನಿಯಮಾನುಸಾರ ಕ್ರಮ ಕೈಗೊಂಡು ಅವ್ರಿಗೆ ರಕ್ಷಣೆ ಕೊಡ್ರಿ ಅಂತ ಕೊಡ್ತೀನಿ.
ಈಗ ಎಸ್ ಆರ್ ಎ ಬಂದು ಎಸ್ ಆರ್ ಎ ಒತ್ತಡ ಮಾಡಿದಾಗ ಅವರಿಗೆ ಎಸ್ ಆರ್ ಎ ಹಿಂಗಾಯ್ತು ಅಂದ್ರಲ್ಲ ಇವಾಗ.
ಸೊ definitely ತಗೋಬೇಕಲ್ಲ. ಯಾರು ಅಲ್ಲ, ನಾನು ರೀ ಪರ್ಟಿಕ್ಯುಲರ್ ಕ್ಯಾಸ್ಟ್ ಹೇಳ್ತಿಲ್ಲ ರೀ, any other caste any others ಹೇಳಿ, ಯಾರು
ಅಣ್ಣ, ಕ್ಯಾ ಒಂದು ವಿಷಯ ಹೇಳ್ತಾರೆ.
ಅದೇ ಅದೇ ಅಲ್ಲ, ಯಾರೇ ಆಗಲಿ ಸರ್, ಇವಾಗ ಯಾರೇ
ಇನ್ನೊಬ್ರು ಅಂದಿ. ನಾವೇನಾರ ಒಬ್ಬರೇ ಧರ್ಮದ ಬಗ್ಗೆ ಮಾತಾಡಿದ್ರೆ, ಯಾರೋ ಒಂದ್ ಜಾತಿ ಬಗ್ಗೆ ಮಾತಾಡಿದ್ರೆ ತಪ್ಪದು. ನಾನು ಹೇಳ್ತಿರೋದು ನಮ್ಮ ಸ್ಟೇಷನ್ ಉದ್ದೇಶ ಅಷ್ಟೇ ಹೇಳಿದೆ.
ಅದೇ ಅದೇ ಸರ್, ಅದೇ ಅದೇ ಅಲ್ಲಲ್ಲ, ನಾವು ಆ ಥರ
ಅಪ್ಪರ್ ಕ್ಯಾಸ್ಟ್
ಅಪ್ಪರ್ ಕ್ಯಾಸ್ಟ್ ಅಂತ ಹೇಳಿದ್ ಮೊದಲೇ ಹೇಳಿದೆ ನಾನು.
ಅಲ್ಲಲ್ಲ ಹೇಳ ನಾವು ಉದಾಹರಣೆಗೆ ಹೇಳ್ತೀವಿ ಸರ್.
ಹಾ ಹಾ ಹೇಳಿ ಹಾ ಹೇಳಿ.
ಈಗ ಕುರುಬ ಇರಲಿ, ಯಾರೇ ಇರಲಿ, ಎಸ್ ಇರಲಿ ಎಸ್ ಟಿ ಇರಲಿ, ಅವ್ರದ್ದು ಇವರೇ ಒತ್ತಡ ಮಾಡಿ ಹೇಳಿದ್ರೆ ಅದು ಕೇಸ್ ಇವ್ರ ಇವ್ರು ಮಾಡ್ಬೋದು ಅವರು.
ಅವರು ಸ್ಥಳೀಯ ಪೊಲೀಸ್ ಠಾಣೆಗೆ ಹೋಗ್ತಾರೆ, ಕಂಪ್ಲೇಂಟ್ ಕೊಡ್ತಾರೆ. ಇವರು ನಮ್ಮ ಹತ್ರ ಬರ್ತಾರೆ, ಕಂಪ್ಲೇಂಟ್ ಕೊಡ್ತಾರೆ. ಸಪೋಸ್ ಅಲ್ಲೇನಾರ ಕೇಸ್ ರಿಜಿಸ್ಟರ್ ಆದ್ರೆ ಅಥವಾ ನಮ್ಮಲ್ಲಿ ಕೇಸ್ ರಿಜಿಸ್ಟರ್ ಆದ್ರೆ ಎರಡನ್ನ ಒಬ್ಬ ಐ ಒಬ್ಬನೇ ತನಿಖಾಧಿಕಾರಿ ಅಂದ್ರೆ ನಾನೇ ಸಪೋಸ್, ಯಾಕಂದ್ರೆ ಅವ್ರಿಗಿನ್ನ ಸ್ಟ್ರಾಂಗ್ ಕೇಸ್ ನಂದೇ ಆಗಿರುತ್ತೆ.
ಅವರು ಹ್ಞೂ ಅದೇ ಅದೇ ಹೌದು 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 ಸರ್, ಹೌದು.
ಸೊ ನಾನೇ ಇನ್ವೆಸ್ಟಿಗೇಷನ್ ಮಾಡೋದು, ಅವ್ರು ಮಾಡಲ್ಲ.
ಹಾಂ,
ಅವ್ರು ಏನಪ್ಪ ಬಾ ಅಂದ್ರೆ ತ್ರೀ not seven ಹಾಕ್ಬೋದಾ ಹೆಚ್ಚಂದ್ರೆ ಅಷ್ಟೇ, ಲಾಸ್ಟ್ ಅಲ್ವಾ.
ಅದೇ ಅದೇ
ನಂದು ಅಟ್ರಾಸಿಟಿ ಇರುತ್ತೆ, ನನಗೆ ಕೊಡ್ಬೇಕು ಅವ್ರು.
ಅದೆಲ್ಲ ಕರೆಕ್ಟ್.
ಈಗ ನಿಮ್ಮ ಹೈಯರ್ ಅಥಾರಿಟಿ ಯಾರು?
ಅದಕ್ಕೆ.
D S P post ಹೇಳಿ.
A D G ನಮ್ಮಲ್ಲಿ ಡಿ ಎಸ್ ಪಿ ಪೋಸ್ಟ್ ಇಲ್ಲ, ಇಲ್ಲ ಇಲ್ಲ ಇಲ್ಲಿ ಎಸ್ ಪಿ ಪೋಸ್ಟ್ ಇದೆ ಬಳ್ಳಾರಿ, ಬಟ್ ವೇಕೆಂಟ್ ಇದೆ.
ಇಲ್ಲ, ಎಸ್ ಪಿ ಪೋಸ್ಟ್ ಇದೆ. ಎಲ್ಲಿ ಇದೆ ಎಸ್ ಪಿ? ಬಳ್ಳಾರಿ. ಹಾಂ, ಅವರು ಜುರಿಸ್ಡಿಕ್ಷನ್ ಎಷ್ಟು ಡಿಸ್ಟಿಕ್ ಬರ್ತದೆ?
ನಾಲ್ಕು ಕೊಪ್ಪಳ, ಬಳ್ಳಾರಿ, ರಾಯಚೂರು, ವಿಜಯನಗರ.
ವಿಜಯನಗರ, ನಾಲ್ಕು district. S P S P ಆದ ನಂತರ next D I G.
D I G D I G D I G Bengaluru, A D G P Bengaluru Bengaluru.
ಅವ್ರು ಎಲ್ಲಿರ್ತಾರೆ? ಬೆಂಗಳೂರು. ಅವರು ಅದ್ರ ಮೇಲೆ A D G P head.
ಹೌದೌದು, ಅವರೇ ನಮ್ಮ ಹೆಡ್, ಇಡೀ ನಮ್ಮ ಸಂಸ್ಥೆಗೆ ಅವರೇ ಹೆಡ್,
ಹಾಂ, ಓಕೆ. ಫೈನಲ್ ಬಂದು D G P and I G ಪಿನೇ ನಿಮ್ಮ ಹೈಯರ್ ಅಥಾರಿಟಿ, ಅದಕ್ಕೆ ಇವ್ರು ಕೊಡಲ್ಲ
ನಮ್ಮ ಎ ಡಿ ಜಿ ಪಿನೇ.
ಅಲ್ಲ, ಇದು ಓಕೆ.
ಹ್ಮ್ ಪೊಲೀಸ್ ಪಾಯಿಂಟ್ ಆಫ್ ಹೌದು, ಎಸ್, ಗೃಹ ಸಚಿವರು ನಮಗೆ ಸಮಾಜ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಅವರೇ.
ಇವ್ರ ಇವ್ರ ಮೇಲೆ ಹೈಯರ್ ಅಥಾರಿಟಿ ನೇರವಾಗಿ ಗೃಹ ಸಚಿವರಿಗೆ. ಹೌದಾ? ಗೃಹ ಇಲಾಖೆ. ಓಕೆ, ವೆರಿ ಗುಡ್.
ಇದಕ್ಕೆ ಮೇನ್ ಬಂದ್ಬಿಟ್ಟು ಗೃಹ ಸಚಿವರು ಪ್ಲಸ್ ಸಮಾಜ ಕಲ್ಯಾಣ ಇಲಾಖೆ ಸಚಿವರು.
ಎರಡು ಇಲಾಖೆ.
ನಮ್ಮ ಎಲ್ಲ ಈ ಎಲ್ಲ ಅನುದಾನ ಆಕ್ಚುಲಿ ಏನು ಬಂದಿಲ್ಲ. ನಿಮ್ಮನ್ನು ಕೂರ್ಸಕ್ ನೋಡಿ ನಿಲ್ಸ್ಬಿಟ್ಟಿನಿ ಪಾಪ, ಏನು ಎಲ್ಲ ನಾನು ಸ್ವಂತಕ್ಕೆ ತರಿಸಿರೋದು ಇದೆಲ್ಲ. ಈಗ ನೀವು ಕೂತಿರೋ ಚೇರು ನಾನು ತರಿಸಿರೋದು ಅದು.
ನೀವು ತರಿಸಿರಿ, ಇಲಾಖೆ ಕೊಟ್ಟಿಲ್ಲ.
ಹೌದು, ಡೆಫಿನೆಟ್ಲಿ ನಾನೇ ತರಿಸಿರೋದು. ಇಲ್ಲ, ಅದು ಫೈನಾನ್ಷಿಯಲ್ ಇಯರ್ ಇಯರ್ ಕ್ಲೋಸ್ ಆಗ್ಬೇಕಲ್ಲ, ಫಂಡ್ ಸ್ಯಾಂಕ್ಷನ್ ಆಗಿಲ್ಲ.
ಓಕೆ.
ಸೊ ಎಲ್ಲ ಆರ್ಡರ್ಸ್ ಹಾಕಿದ್ದಾರೆ, ಇನ್ನೂ ಬಂದಿಲ್ಲ ನಮಗೆ. ಸೊ ಬಂದ್ಮೇಲೆ ನಿಮಗೆಲ್ಲ ಕೂರ್ಲಿಕ್ಕೆ ಇರ್ಲಿಕ್ಕೆ ಮತ್ತೆ ಸಪರೇಟ್ ಕ್ಯಾಬಿನ್ ವ್ಯವಸ್ಥೆ ಪ್ರತಿಯೊಂದನ್ನು ವ್ಯವಸ್ಥೆ ಮಾಡಕ್ಕೆ ಹೇಳಿ ಆಲ್ರೆಡಿ ಹಾಕಿದ್ದಾರೆ, ಬಂದಿಲ್ಲ, ಇನ್ನು ಸ್ಯಾಂಕ್ಷನ್ ಆಗ್ಬೇಕಲ್ಲ.
ಇವತ್ತು ನಾನು ಕೂಡ ಎರಡು ಅಟ್ರಾಸಿಟಿ ಹಾಕಿದ್ದೆ.
ಹ್ಮ್ ಯಾವಾಗ?
ಎರಡು ಹಳೆ ಹಳೆ ಸುಮಾರು ಒಂದು ಹದಿನೈದು ವರ್ಷ ಹದಿನೈದು ವರ್ಷದಿಂದ ಒಂದು ಹಾಕಿದ್ವಿ.
ಹ್ಮ್.